ನಾವು ಸೋಮವಾರ ವಿಶೇಷವಾಗಿ ಪೂಜೆ ಮಾಡ್ತೀವಿ. ಈಶ್ವರನ ದೇವಸ್ಥಾನಕ್ಕೆ ಹೋಗ್ತೀವಿ, ಶಿವನ ದೇವಸ್ಥಾನಗಳಿಗೆ ಹೋಗಿ ಪೂಜೆ ಪುನಸ್ಕಾರ ಮಾಡಿಸ್ಕೊಂಡು ಬರ್ತೀವಿ, ಅರ್ಚನೆ ಮಾಡಿಸ್ಕೋತೀವಿ, ಹಾಗೆ ದೇವರಿಗೆ ಕೈ ಮುಕ್ಕೊಂಡು ಬರ್ತೀವಿ. ನಮಗೆ ಎಲ್ಲ ದಿನಗಳಿಗಿಂತ ಸೋಮವಾರ ಅನ್ನೋದು ತುಂಬ ವಿಶೇಷ ಅಂತ ಕಾಣಿಸುತ್ತೆ. ವಿಶೇಷವಾಗಿ ಏನಕ್ಕೆ ಕಾಣಿಸುತ್ತೆ ಅಂದರೆ, ಪ್ರತಿದಿನವೂ ನಾವು ಒಂದೊಂದು ದೇವರನ್ನ ಆರಾಧನೆ ಮಾಡ್ತೀವಿ. ಆದರೆ ಈ ಸೋಮವಾರ ಸ್ವಲ್ಪ ಹೆಚ್ಚಿನ ವಿಶೇಷತೆಯನ್ನು ಕೂಡಿದೆ. ಏನಕ್ಕೆ ಅಂದರೆ, ನಾವು ಸೋಮವಾರದ ದಿನ ಈಶ್ವರನ ಪೂಜೆ ಮಾಡ್ತೀವಿ ಅಂತ ಶಿವನ ಪೂಜೆ ಮಾಡ್ತೀವಿ, ಮತ್ತು ದೇವಸ್ಥಾನಕ್ಕೆ ಹೋಗಿದ್ದು ಬರ್ತೀವಿ. ಕೆಲವೊಬ್ರು ಏನು ಮಾಡ್ತಾರೆ, ಉಪವಾಸ ಇರ್ತಾರೆ, ಪೂರ್ತಿ ದಿನ ಉಪವಾಸ ಇರ್ತಾರೆ. ಕೆಲವೊಬ್ರು ಒಪ್ಪತ್ತು ಅಂತ ಒಂದೊತ್ತು ಊಟ ಮಾಡ್ಕೊಂಡಿರ್ತಾರೆ. ಇನ್ನು ಕೆಲವೊಬ್ರು ಒಪ್ಪತ್ತು ಅಂದ್ಬಿಟ್ಟು ಮಧ್ಯಾಹ್ನ ಊಟ ಮಾಡ್ತಾರೆ, ಸಂಜೆ ಚಪಾತಿ ರೊಟ್ಟಿ ಆ ಥರ ಏನಾದರೂ. ಅಂದರೆ ಅನ್ನದಿಂದ ಮಾಡಿದ, ಅಂದರೆ ಅನ್ನ ಅಕ್ಕಿಯನ್ನು ಉಪಯೋಗಿಸಿ ಮಾಡಿದ ಊಟನ ಬಿಟ್ಟು ಬೇರೆ ಏನಾದರೂ ಹಣ್ಣು ಹಂಪಲು ಹಾಲು ಕುಡಿದು ಮಲ್ಕೋತಾರೆ. ಈ ರೀತಿ ಮಾಡ್ತಾರೆ. ಏನಕ್ಕೆ ಮಾಡ್ತಾರಪ್ಪ ಅಂದರೆ, ಸೋಮವಾರ ನಾವು ಏನಾದರೂ ಅಂದ್ಕೊಂಡು ದೇವ್ರನ್ನ ಪ್ರಾರ್ಥಿಸ್ಕೊಂಡು ಆ ರೀತಿ ಮಾಡಿದ್ರೆ ನಮ್ಮ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ ಅಂತ ಹೇಳ್ತಾರೆ. ಸೋಮವಾರದಂದು ಮಾಡುವಂಥ ಪೂಜೆಗೆ ಅಷ್ಟು ವಿಶೇಷ ಫಲ ಏನು ಅಂತ ಶಿವನೇ ಸ್ಕಂದ ಪುರಾಣದಲ್ಲಿ ಹೇಳಿರುವಂಥ ಒಂದು ಕತೆ ಇದೆ. ಅದನ್ನು ಕೇಳಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೀವು ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ. ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಬನ್ನಿ, ಶಿವ ಸೋಮವಾರದ ಪೂಜೆಯ ಬಗ್ಗೆ, ಸೋಮವಾರದ ವಿಶೇಷತೆ ಬಗ್ಗೆ ಸ್ಕಂದ ಪುರಾಣದಲ್ಲಿ ಏನೇ ಉಲ್ಲೇಖ ಆಗಿದೆ ಅಂತ ಹೇಳ್ತೀನಿ. ಸನತ್ ಕುಮಾರ ಶಿವನನ್ನು ಕೇಳ್ತಾನೆ, ಈ ಸೋಮವಾರದ ಏನಕ್ಕೆ ವಿಶೇಷ ತಿಳಿಸು ಅಂತ. ಆಗ ಈಶ್ವರ ಹೇಳ್ತಾನೆ, ಹೇ ಕುಮಾರ, ರವಿಯು ಅಂದರೆ ಸೂರ್ಯನು ನನ್ನ ಕಣ್ಣಾಗಿದ್ದಾನೆ, ಆದ್ದರಿಂದ ರವಿವಾರದ ಮಹಾತ್ಮೆಯು ಉತ್ತಮವಾಗಿದೆ. ಇನ್ನು ಉಮಾಸಹಿತ ನನ್ನ ಹೆಸರಿರುವ ಈ ಸೋಮವಾರದ ಮಹಾತ್ಮೆಯು ಅದ್ಭುತವಾಗಿರುವಲ್ಲಿ ಸಂದೇಹವೇನು? ಸೋಮವಾರದ ಮಹಾತ್ಮೆಯನ್ನು ಯತ್ಕಿಂಚ್ ಎಚ್ಚಿತ್ ಆಗಿ ನಿನಗೆ ತಿಳಿಸುವೆನು. ಸೋಮನೇ ಚಂದ್ರನಾಗಿದ್ದಾನೆ. ಸೋಮನು ಬ್ರಾಹ್ಮಣರ ರಾಜನಾಗಿದ್ದಾನೆ. ಯಜ್ಞದಲ್ಲಿ ಉಪಯೋಗಿಸುವ ಬಳ್ಳಿಯೂ ಸೋಮವೇ. ಸೋಮವಾರಕ್ಕೆ ಈ ಹೆಸರು ಬರಲು ಇರುವ ಕಾರಣಗಳನ್ನು ತಿಳಿಸುವೆನು, ಸಮಾಧಾನದಿಂದ ಕೇಳು. ಈ ವಾರವು ನನ್ನ ಸ್ವರೂಪವಾಗಿರುವುದರಿಂದ ಇದಕ್ಕೆ ಸೋಮ ಎಂಬ ಹೆಸರು ಬಂದಿದೆ. ಸರ್ವರಾಜ್ಯದ ಪ್ರದಾತ ಆಗಿರುವುದರಿಂದ ಇವನು ಶ್ರೇಷ್ಠನಾಗಿದ್ದಾನೆ. ವೃತ ಮಾಡುವವನಿಗೆ ಅವನು ಸಮಸ್ತ ಯಜ್ಞದ ಫಲಪ್ರದನಾಗಿದ್ದಾನೆ. ಹೇ ಕುಮಾರ, ಸೋಮವಾರ ವೃತದ ವಿಧಿಯನ್ನು ವಿಸ್ತಾರವಾಗಿ ಹೇಳುವೆನು, ಕೇಳು. ಹನ್ನೆರಡು ತಿಂಗಳುಗಳಲ್ಲಿ ಸೋಮವಾರವು ಮಹತ್ವಪೂರ್ಣವಾದ ದಿನ. ಸೋಮವಾರ ವೃತವನ್ನು ಹನ್ನೆರಡು ತಿಂಗಳಲ್ಲಿ ಬರುವ ಎಲ್ಲ ಸೋಮವಾರಗಳ ದಿನ ಮಾಡಲು ಸಾಧ್ಯವಾಗದಿದ್ದರೆ ಕೊನೆಯ ಪಕ್ಷ ಶ್ರಾವಣ ಮಾಸದ ಎಲ್ಲ ಸೋಮವಾರಗಳಂದು ಆಚರಿಸಿದರೂ ವರ್ಷ ಫಲವು ಪ್ರಾಪ್ತವಾಗುವುದು. ಶ್ರಾವಣ ಮಾಸ ಶುಕ್ಲ ಪಕ್ಷದ ಸೋಮವಾರದಂದು ಶಿವನು ನನ್ನಲ್ಲಿ ಪ್ರಸನ್ನನಾಗಲಿ ಎಂದು ಪ್ರಾರ್ಥಿಸಿ ಸಂಕಲ್ಪಪೂರ್ವಕವಾಗಿ ಈ ವ್ರತವನ್ನು ಧಾರಣ ಮಾಡಬೇಕು.
ಈ ರೀತಿ ಮಾಸದ ನಾಲ್ಕು ಅಥವಾ ಐದು ಸೋಮವಾರಗಳಲ್ಲಿ ಈ ವ್ರತವನ್ನು ಆಚರಿಸಬೇಕು. ಸೋಮವಾರ ಪ್ರಾತಃ ಕಾಲದಲ್ಲಿ ಸಂಕಲ್ಪ ಮಾಡಿ ಸಾಯಂಕಾಲ ಷೋಡಶೋಪಚಾರಗಳಿಂದ ಶಿವನನ್ನು ಪೂಜಿಸಬೇಕು. ಏಕಾಗ್ರ ಚಿತ್ತದಿಂದ ಸೋಮವಾರ ವ್ರತದ ದಿವ್ಯ ಕಥೆಯನ್ನು ಕೇಳಬೇಕು. ಸೋಮವಾರದ ವ್ರತದ ವಿಧಾನವನ್ನು ತಿಳಿಸುವೆನು ಕೇಳು. ಈ ಮೊದಲು ತಿಳಿಸಿದಂತೆ ಶ್ರಾವಣ ಮೊದಲ ಸೋಮವಾರದ ದಿನ ಉತ್ತಮವಾದ ದಿನ. ಈ ವ್ರತವನ್ನು ಗ್ರಹಣ ಮಾಡಬೇಕು. ಶುದ್ಧ ಸ್ನಾನ ಮಾಡಿ ಶುಚಿರ್ಭೂತನಾಗಿ ಶುಭ ವಸ್ತ್ರವನ್ನು ಧರಿಸಬೇಕು. ವ್ರತ ಧಾರಣ ಮಾಡುವವನು ಕಾಮ, ಕ್ರೋಧ, ಅಹಂಕಾರ, ದ್ವೇಷಾದಿಗಳನ್ನು ಬಿಟ್ಟು ಮಾಡಬೇಕು. ಮಾಲತಿ, ಮಲ್ಲಿಗೆ ಇವೇ ಮೊದಲಾದ ಶ್ವೇತ ಪುಷ್ಪಗಳನ್ನು ತೆಗೆದುಕೊಂಡು ಬಂದು ಇವಲ್ಲವೇ ಇತರ ವಿವಿಧ ಜಾತಿಯ ಪುಷ್ಪಗಳನ್ನು ತಂದು ಆ ಎಲ್ಲ ಪುಷ್ಪಗಳಿಂದ ಮತ್ತು ಷೋಡಶೋಪಚಾರಗಳಿಂದ ಮೂಲಮಂತ್ರ ಅಥವಾ ತ್ರಯಂಬಕ ಮಂತ್ರವನ್ನು ಪಠಿಸುತ್ತಾ ಈಶ್ವರನನ್ನು ಪೂಜಿಸಬೇಕು. ಶರ್ವ, ಭಾವನಾ ಭವನಾಶನ, ಮಹಾದೇವ, ಉಗ್ರ, ಉಗ್ರನಾಥ, ಭವ, ಶಶಿಮೌಲಿ, ರುದ್ರ, ನೀಲಕಂಠ, ಶಿವ ಭವಹಾರಿ ಈ ನಾಮಗಳನ್ನು ನಾನು ಧ್ಯಾನಿಸುತ್ತೇನೆ ಎಂದು ಹೇಳಿ ದೇವೇಶನಾದ ಈಶ್ವರನನ್ನು ತನ್ನ ದ್ರವ್ಯಶಕ್ತಿಯಾನುಸಾರ ವಿವಿಧ ಮನೋಹರ ಉಪಚಾರಗಳಿಂದ ಪೂಜಿಸಬೇಕು. ಹೀಗೆ ಪೂಜಿಸುವವನ ಪುಣ್ಯಫಲವನ್ನು ತಿಳಿಸುವೆನು ಕೇಳು. ಸೋಮವಾರದ ದಿನ ಯಾರು ಪಾರ್ವತಿ ಸಹಿತ ಶಿವನನ್ನು ಭಕ್ತಿಯಿಂದ ಪೂಜಿಸುವರೋ ಅವರು ಪುನರಾವೃತ್ತಿರಹಿತವಾದ ಅಕ್ಷಯವಾದ ಲೋಕಗಳನ್ನು ಪಡೆಯುವರು. ಹೇ ಕುಮಾರ, ಸೋಮವಾರ ರಾತ್ರಿ ಮಾಡುವ ಭೋಜನಾವೃತದ ಪುಣ್ಯಫಲವನ್ನು ಹೇಳುವೆನು ಕೇಳು. ಸಪ್ತ ಜನ್ಮಗಳಲ್ಲಿ ಮಾಡಿದ ದೇವದಾನವರಿಂದಲೂ ಅಭೇದ್ಯವಾದ ಪಾಪವೇನಿದೆಯೋ ಅದೆಲ್ಲವೂ ಸೋಮವಾರ ರಾತ್ರಿ ಭೋಜನಾವೃತದ ಪ್ರಭಾವದಿಂದ ನಾಶವಾಗಿ ಹೋಗುವುದು. ಈ ವಿಷಯದಲ್ಲಿ ವಿಚಾರವನ್ನೇ ಮಾಡಬೇಡ. ರಾತ್ರಿ ಭೋಜನ ಮಾಡದೆ ಸೋಮವಾರ ಇಡೀ ದಿನ ಉಪವಾಸವಿದ್ದಾದರೂ ಶ್ರೇಷ್ಠವಾದ ಈ ಸೋಮವಾರ ವ್ರತವನ್ನು ಆಚರಿಸಬಹುದು. ಈ ವ್ರತಾಚರಣೆಯಿಂದ ಪುತ್ರಾರ್ಥಿಯು ಪುತ್ರರನ್ನು, ಧನಾರ್ಥಿಯು ಧನವನ್ನು ಪಡೆಯುವನು. ಈ ವ್ರತದ ಪ್ರಭಾವದಿಂದ ವೃತಿಯು ಅಪೇಕ್ಷಿತವಾದುದನ್ನೆಲ್ಲ ಪಡೆಯುವನು. ಈ ಲೋಕದಲ್ಲಿ ಬಹುಕಾಲವಿದ್ದು ಯಥೇಚ್ಛವಾದ ಭೋಗಗಳನ್ನು ಭೋಗಿಸಿ ಮರಣಾನಂತರ ದೇವವಿಮಾನರೂಢನಾಗಿ ರುದ್ರಲೋಕಕ್ಕೆ ಹೋಗಿ ಅಲ್ಲಿ ಮುದದಿಂದ ಇರುವನು. ಮನುಷ್ಯನ ಚಿತ್ತ, ವಿತ್ತ, ಜೀವಿತ ಎಲ್ಲವೂ ಅಸ್ಥಿರವಾದುವು ಎಂದರಿತು ಸೋಮವಾರ ವ್ರತದ ಉದ್ಯಾಪನೆಯನ್ನು ಮಾಡಬೇಕು. ಹೇಗೆಂದರೆ ಉಮಾಮಹೇಶ್ವರರ ಪ್ರತಿಮೆಗಳನ್ನು ಸುವರ್ಣದಿಂದಲೂ ವೃಷಭದ ಪ್ರತಿಮೆಯನ್ನು ರಜತದಿಂದಲೂ ಮಾಡಿಸಬೇಕು. ಸುಂದರವಾದ ಲಿಂಗತೋಭದ್ರ ಮಂಡಲವನ್ನು ರಚಿಸಿ ಎರಡು ಶ್ವೇತವಸ್ತ್ರಗಳನ್ನು ಹೊದಿಸಿದ ಕುಂಭವನ್ನು ಆ ಮಂಟಪದ ಮೇಲೆ ಸ್ಥಾಪಿಸಬೇಕು. ಕುಂಭದ ಮೇಲೆ ಒಂದು ಸ್ವಚ್ಛ ತಾಮ್ರ ಪಾತ್ರೆಯನ್ನಾಗಲಿ ಅಥವಾ ಕಟ್ಟಿಗೆಯ ಮಣಿಯನ್ನಾಗಲಿ ಇಟ್ಟು ಅದರ ಮೇಲೆ ಉಮಾಸಹಿತ ಶಿವನ ಪ್ರತಿಮೆಯನ್ನು ಸ್ಥಾಪಿಸಬೇಕು. ನಂತರ ಶ್ರುತಿ ಸ್ಮೃತಿ ಪುರಾಣೋಕ್ತ ಮಂತ್ರಗಳನ್ನು ಪಠಿಸುತ್ತಾ ಶಿವನನ್ನು ಪೂಜಿಸಬೇಕು.
ಪುಷ್ಪದ ಮಂಟಪವನ್ನು ಮಾಡಿ ಮಧ್ಯದಲ್ಲಿ ರಮಣೀಯವಾದ ಚಂದ್ರನನ್ನು ಕಟ್ಟಬೇಕು. ಗೀತವಾದ್ಯಗಳನ್ನು ಬಾರಿಸುತ್ತಾ ರಾತ್ರಿ ಜಾಗರಣ ಮಾಡಬೇಕು. ಪ್ರಾತಃ ಕಾಲ ತನ್ನ ಗೃಹ್ಯ ಶಾಖೋಕ್ತ ವಿಧಾನದಂತೆ ಯಜಮಾನನು ಅಗ್ನಿಯನ್ನು ಸ್ಥಾಪಿಸಿ ನಂತರ ಶರ್ವ ಭವನಾಶನ ಮಹಾದೇವಾದೀಶ್ವರನ ಹನ್ನೊಂದು ನಾಮಗಳನ್ನು ಹೇಳುತ್ತಾ ಹೋಮ ಮಾಡಬೇಕು. ಮುತ್ತಲು ಗಿಡದ ಸಮಯುತ್ತುಗಳಿಂದ ನೂರ ಎಂಟು ಸಲಾಹುತಿಗಳನ್ನು ಹಾಕಿ ಹೋಮ ಮಾಡಬೇಕು. ಅಪ್ಯಾವಯಸ್ವ ಎಂಬ ಮಂತ್ರ ಹೇಳುತ್ತಾ ಗೋಧಿ, ಅಕ್ಕಿ, ತಿಲ ಮೊದಲಾದವುಗಳಿಂದ ಆಹುತಿ ಹಾಕಿ ಹೋಮ ಮಾಡಬೇಕು. ಅಥವಾ ಷಡಕ್ಷರ ಮಂತ್ರ ಇಲ್ಲವೇ ತ್ರಯಂಬಕ ಮಂತ್ರವನ್ನು ಹೇಳುತ್ತಾ ಬಿಲ್ವಪತ್ರಗಳಿಂದ ಹೋಮ ಮಾಡಬೇಕು. ನಂತರ ಸ್ವಿಷ್ಟಾಕೃತಾದಿ ಕರ್ಮವನ್ನು ಮಾಡಿ ಪೂರ್ಣಾಹುತಿಯನ್ನು ಹಾಕಿ ಹೋಮ ವಿಧಿಯನ್ನು ಮುಗಿಸಿದ ಮೇಲೆ ಆಚಾರ್ಯ ಸ್ಥಾನದಲ್ಲಿದ್ದ ವಿಪ್ರನನ್ನು ವಿಧಿಪೂರ್ವಕ ಪೂಜಿಸಿ ಅವನಿಗೆ ಆಕಳು ದಾನ ಕೊಡಬೇಕು. ಏಕಾದಶ ಸಕುಟುಂಬ ಬ್ರಾಹ್ಮಣರ ಭೋಜನ ಮಾಡಿಸಬೇಕು. ಮಣಿ ಅಥವಾ ತಾಮ್ರ ಪಾತ್ರೆಯಿಂದ ಯುಕ್ತವಾದ ಹನ್ನೊಂದು ಕುಂಭಗಳನ್ನು ಹನ್ನೊಂದು ಬ್ರಾಹ್ಮಣರಿಗೆ ದಾನವಾಗಿ ಕೊಡಬೇಕು. ಪೂಜೆ ಮಾಡಿದ ಉಮಾ ಶಿವ ಪ್ರತಿಮೆಗಳನ್ನು ಮತ್ತು ಇತರ ಪೂಜಾ ಸಾಮಗ್ರಿಗಳನ್ನು ಆಚಾರ್ಯ ಸ್ಥಾನದಲ್ಲಿದ್ದ ವಿಪ್ರನಿಗೆ ಸಮರ್ಪಿಸಿ ಪುನಃ ಅವನನ್ನು ಪೂಜಿಸಿ, ನಾನು ಮಾಡಿದ ವ್ರತವು ಪೂರ್ತಿಯಾಗಲಿ, ಶಿವನು ನನ್ನನ್ನು ಪ್ರಸನ್ನನಾಗಲಿ ಎಂದು ಆಶೀರ್ವದಿಸುವಂತೆ ಕೇಳಿಕೊಳ್ಳಬೇಕು. ನಂತರ ತನ್ನೆಲ್ಲ ಬಂಧುಗಳಿಂದ ಕೂಡಿಕೊಂಡು ಹರ್ಷದಿಂದ ಭೋಜನ ಮಾಡಬೇಕು. ಈ ವಿಧಾನದಿಂದ ಯಾರು ಸೋಮವಾರ ವ್ರತವನ್ನು ಆಚರಿಸುವರೋ ಅವರು ಸರ್ವಾಭಿಷ್ಟವನ್ನು ಹೊಂದುವರು. ಮರಣಾನಂತರ ಶಿವಲೋಕಕ್ಕೆ ಹೋಗಿ ಅಲ್ಲಿ ಸುಖದಿಂದ ಇರುವರು. ಹಿಂದಕ್ಕೆ ಶುಭಕರವಾದ ಈ ಸೋಮವಾರ ವ್ರತವನ್ನು ಶ್ರೀಕೃಷ್ಣನು ಆಚರಿಸಿದ್ದನು. ಧರ್ಮ ತತ್ಪರರಾದ ಆಸ್ತಿಕರಾದ ಅನೇಕ ಶ್ರೇಷ್ಠ ರಾಜರು ಈ ಸೋಮವಾರ ವ್ರತವನ್ನು ಆಚರಿಸಿದ್ದಾರೆ. ಈ ವ್ರತವನ್ನು ಯಾರು ಕೇಳುವರೋ ಅವರು ವ್ರತಾನುಷ್ಠಾನದ ಫಲವನ್ನೇ ಪಡೆಯುವರು. ಅಂದರೆ ಈ ವ್ರತವನ್ನು ಇಷ್ಟು ರೀ ಪೂಜೆ ರೀತಿ ಪೂಜೆ ಮಾಡೋಕ್ಕೆ ಆಗಲ್ಲ ಈಗ. ಆದ್ದರಿಂದ ಈ ವ್ರತನ ನಾವು ಮಾಡದೇ ಇದ್ರೂ ಉಪವಾಸ ಇದ್ದು, ಅಂದರೆ ಒಪ್ಪತ್ತು ಅಥವಾ ಪೂರ್ತಿಯಾಗಿ ಉಪವಾಸ ಇರೋಕ್ಕಾಗ್ಬೋ ಇರ್ಬೋದು, ಅಥವಾ ಒಂದೊತ್ತು ಊಟ ಮಾಡಿಕೊಂಡು ಇದ್ದು ನಾವು ಈ ರೀತಿ ನಾವು ಮಾಡ್ಕೋತಿದ್ದೀವಿ ಅಂತ ಅಂದ್ಕೊಂಡು ಈ ವ್ರತದ ಮಹಿಮೆಯನ್ನು ಅಂದರೆ ಯಾವ ರೀತಿ ಮಾಡಬೇಕು, ಯಾರು ಮಾಡಿ ಫಲ ಪಡ್ತಿದ್ದಾರೆ ಅಂತ ಈ ಕಥೆಯನ್ನು ಕೇಳೋದ್ರಿಂದ, ಪ್ರತಿ ಸೋಮವಾರ ಕೇಳೋದ್ರಿಂದ ಆ ಶಿವನ ಅನುಗ್ರಹ ದೊರೆಯುತ್ತೆ. ಯಾವುದೇ ಪೂಜೆ ಆಗಲಿ, ಪೂಜೆಯಲ್ಲಿ ಬರುವಂಥ ವಿಘ್ನಗಳನ್ನು ಅಥವಾ ಪೂಜೆ ಮಾಡಬೇಕಾದ್ರೆ ನಾವು ಮಾಡಿರುವಂಥ ವಿಘ್ನಗಳನ್ನು ಕಳಿಬೇಕು ಅಂದರೆ ನಾವು ಆ ವ್ರತದ ಮಹಿಮೆಯನ್ನು ಕೇಳಬೇಕು, ಆ ಕೇಳಬೇಕು ಅಥವಾ ಓದಬೇಕಾಗತ್ತೆ. ಅದೇ ರೀತಿ ಈ ಶಿವನ ಪೂಜೆಯನ್ನು ಇಷ್ಟು ಈ ರೀತಿಯಾಗಿ ಮಾಡೋಕ್ಕಾಗಲಿಲ್ಲ ಅಂದರೆ ಈ ಪೂಜೆಯನ್ನು ವ್ರತನ ಕೇಳಿದ್ರೂ ಕೂಡ ಅದರ ಫಲ ಸಿಗುತ್ತೆ. ಇದಿಷ್ಟು ಸ್ಕಂದ ಪುರಾಣದಲ್ಲಿ ಶಿವ ಸೋಮವಾರದ ಪೂಜೆಯ ಬಗ್ಗೆ ಹೇಳಿರುವಂಥ ವಿಧಿ ವಿಧಾನ ಮತ್ತು ಕತೆ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡಿ, ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.